ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ನನ್ನ ಎಲ್ಲ ಪ್ರೀತಿಯ ಸ್ನೇಹಿತರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯುಗಾದಿ ಹಬ್ಬ ಎಲ್ರಿಗೂ ಒಳ್ಳೇದು ಮಾಡಲಿ. ಎಲ್ಲರೂ ಖುಷಿ ಖುಷಿಯಿಂದ ಸಂತೋಷ ಸಂತೋಷದಿಂದ ಹಬ್ಬನ ಸೆಲೆಬ್ರೇಟ್ ಮಾಡಿ. ನಾನು ಇವಾಗ ಒಬ್ಬಟ್ಟು ತರ್ತಾ ಇದ್ದೀನಿ. ಎಲ್ಲ ಆಗೋಯ್ತು ನಮ್ಮ ಮನೇಲಿ. ಕಾಳುಗೊಜ್ಜು ರೆಡಿ ಆಯಿತು, ಕೋಸಂಬರಿ, ಹಾಗೆ ನಾವು ಒಬ್ಬಟ್ಟು ಮಾಡ್ತಾ ಇದ್ದೀವಿ. ರೈಸು, ಒಬ್ಬಟ್ಟು ಎಲ್ಲ ಆಯಿತು. ದೇವರಿಗೆ ಪ್ರಸಾದ ಇಟ್ಬಿಟ್ಟು ಆಮೇಲೆ ನಾವು ತಿನ್ನೋದು. ತನುನು ಕೂಡ ಬ್ಯೂಟಿಫುಲ್ ಆಗಿ ರೆಡಿ ಆಗಿದ್ದಾಳೆ. ವಿಶ್ ಮಾಡಿ ಮೇಡಮ್.
ಹ್ಯಾಪಿ ಯುಗಾದಿ.
ತನುಗೆ ಹೊಸ ಡ್ರೆಸ್ ತಂದಿಲ್ಲ ಫ್ರೆಂಡ್ಸ್, ಯಾಕಂತಂದರೆ ತರಲಿಲ್ಲ ಅಷ್ಟೇ. ಅಂದರೆ ಇದಕ್ಕೆ ಗೃಹ ಪ್ರವೇಶಕ್ಕೆ ಎರಡು ಜೊತೆ ತೊಗೊಂಬಂದಿದ್ದು. ಇದು ನೈಟು ಹಾಕ್ಕೊಂಡಿದ್ಲಲ್ವ ಹೋಮದಲ್ಲಿ, ಅದನ್ನೇ ಹಾಕ್ಕೊಂಡ್ಲು. ಮತ್ತೆ ಮತ್ತೆ ಇನ್ನೇನು ಬಟ್ಟೆಗೆಲ್ಲ ಇದು ಮಾಡೋದು ಅಂತೇಳಿ ಇನ್ನೂ ಗೃಹ ಪ್ರವೇಶಕ್ಕೆ ಹಾಕಿದ್ದು ಅದು ಲೆಹಂಗಾ ಬೇರೆ ಇದೆ ಹೊಸದು. ಸರಿ ಇದನ್ನೇ ಹಾಕ್ಕೊಳ್ಳಿ ಅಂತೇಳಿ ಬಟ್ಟೆನ ತರಲಿಲ್ಲ. ಹಲೋ, ಹಾಯ್, ಹ್ಯಾಪಿ ಯುಗಾದಿ ಹೇಳಿ.
ಹ್ಯಾಪಿ ಯುಗಾದಿ ಎಲ್ಲರಿಗೂ.
Thank you. ನಿನ್ನ ಪರ ಎಲ್ಲರ ಪರವಾಗಿ ನಾನೇ thank ಯುನ ಕೇಳಿದ್ದೀನಿ. ಓಕೆ, ಇಟ್ಕೊಳ್ಳಿ, ನಾನು ಬೇಗ ಮಾಡ್ತೀನಿ.
ಇವತ್ತು ಬೆಳಗ್ಗೆ ಬೇಗ ಎದ್ದೇಳಬೇಕು, ಬೇಗ ಬೇಗ ಎಲ್ಲ ಕೆಲಸ ಮಾಡ್ಕೊಳ್ಬೇಕು ಅಂತಲೇ ಪ್ಲ್ಯಾನ್ ಇದ್ದಿದ್ದು. ಆದರೂ ಎದ್ದೇಳೋ ಅಷ್ಟೊತ್ತಿಗೆ ಆರು ಆರು ಕಾಲಾಯಿತು. ಯಾಕೆ ಲೇಟ್ ಆಯಿತು ಅಂತಂದರೆ, ನಾವು ಹಿಂದಿನ ದಿನ ಅಂದರೆ ನೈಟು ನಾವು ಹೊರಗಡೆ ಹೋಗಿದ್ವಿ. ಅಂದರೆ ಸಾರಕ್ಕಿ ಮಾರ್ಕೆಟು ಯೂಶ್ವಲಿ ನಾವು ಹೋಗ್ತಾ ಇರ್ತೀವಲ್ವ, ಅಲ್ಲಿ ಹೋಗಿ ಮನೆಗೆ ಬೇಕಾಗಿದ್ದು ಪೂಜೆ ಐಟಮ್ಸ್ ಎಲ್ಲ ಏನಿತ್ತು ಅದನ್ನೆಲ್ಲ ತೊಗೊಂಡು ಬರೋ ಅಷ್ಟರಲ್ಲಿ ಲೇಟ್ ಆಯ್ ಲೇಟ್ ಆಯಿತು. ಹೋದಾಗಲೇ ಒಂಬತ್ತೂವರೆ ಆಗಿತ್ತು. ನನ್ನ ಹಸ್ಬೆಂಡ್ ಬಂದಿದ್ದು ಮನೆಗೆ ಲೇಟ್ ಆಯಿತು, ಒಂಬತ್ತು ಕಾಲೇನೋ ಆಗೋಯಿತು. ಅವ್ರು ಬಂದಮೇಲೆ ನಾವು ಮಾರ್ಕೆಟ್ ಕಡೆ ಹೋದ್ವಿ. ಒಂಬತ್ತುವರೆಗೆ ಹೋಗಿ ಮನೆಗೆ ಬರೋಷ್ಟೊತ್ತಿಗೆ ಹನ್ನೊಂದು ಹನ್ನೊಂದು ಕಾಲು ಆಗ್ಬಿಡ್ತು ಎಲ್ಲ ತೊಗೊಂಡು ಬರೋಷ್ಟೊತ್ತಿಗೆ. ಬಂದಾದಮೇಲೆ ಊಟ ಮಾಡಿ ಮಲ್ಕೊಂಡ್ವಿ. ನಿದ್ದೆನೇ ಬರ್ತಾಯಿಲ್ಲ, ಒಂದು ಗಂಟೆ ಆದ್ರೂ ನಿದ್ದೆ ಬರ್ತಾಯಿಲ್ಲ ಸೆಕೆಗೆ. ಹಂಗೆ ಹಂಗೆ ಹೆಂಗೋ ನಿದ್ದೆ ಮಾಡಿ ಬೆಳಗ್ಗೆ ಎದ್ದೇಳೋಕ್ಕಾಗ್ತಾಯಿಲ್ಲ. ನಿಜ ಹೇಳ್ಬೇಕಂದ್ರೆ ಐದುವರೆಗೇ ಅಲಾರಾಮ್ ಇಟ್ಟಿದ್ದು ನಾನು. ಐದು ಗಂಟೆ ಐದುವರೆಗೆ ಒಂದು ಸತಿ, ಐದು ಐದು ಗಂಟೆಗೆ ಒಂದು ಸತಿ, ಐದುವರೆಗೆ ಒಂದು ಸತಿ ಇಟ್ಟಿದ್ದೆ. ಎರಡು ಸಲನೂ ಆಫ್ ಮಾಡಿಬಿಟ್ಟು ಸುಮ್ಮನೆ ಮಲಗಿಬಿಟ್ಟಿದ್ದೀನಿ. ಆಮೇಲೆ ನೋಡ್ತೀನಿ ಆರು ಆರು ಕಾಲು ಆಗಿಬಿಟ್ಟಿದೆ. ಆಮೇಲೆ ಎದ್ದುಬಿಟ್ಟು ಬೇಗ ಬೇಗ ಎಲ್ಲ ಕೆಲಸಗಳನ್ನ ಮಾಡಿಕೊಂಡು ಮನೆಯೆಲ್ಲ ಗುಡಿಸಿ ಒರೆಸಿ, ಇನ್ನು ತನು ಎದ್ದಾಗಲೂ ಏಳು ಗಂಟೆ ಆಗಿತ್ತು. ತನು ನನ್ನ ಹಸ್ಬೆಂಡು ಇಬ್ಬರೂ ಏಳು ಗಂಟೆಗೆ ಎದ್ದರು. ಅವ್ರು ಎದ್ದಾದಮೇಲೆ ಇನ್ನು ಅವರೆಲ್ಲ ಸ್ನಾನಕ್ಕೆಲ್ಲ ಕಳಿಸಿ, ಆಮೇಲೆ ಎಣ್ಣೆ ಸ್ನಾನ ಮಾಡೋಕ್ಕೆ ಹೇಳಿದೆ ಅವರಿಬ್ರಿಗೂ. ಇಬ್ಬರೂ ಎಣ್ಣೆ ಸ್ನಾನ ಮಾಡಿದರು. ಹೊಸ ಬಟ್ಟೆ ಒಂದು ತೊಗೊಂಬಂದಿಲ್ಲ, ಹೊಸ ಬಟ್ಟೆ ತಂದಿಲ್ವಲ್ಲ ಅಂತ ಒಂದು ಬೇಜಾರಿತ್ತು. ಬಟ್ ಗೃಹ ಪ್ರವೇಶಕ್ಕೆ ಎರಡೆರಡು ಜೊತೆ ಎಲ್ಲ ತೊಗೊಂಡಿರೋದಲ್ವ, ಮತ್ತೆ ಇನ್ನೇನಕ್ಕೆ ಹೊಸ ಬಟ್ಟೆ ಅಂತೇಳಿ ಹೊಸ ಬಟ್ಟೆಗೆ ಇನ್ನೇನು ದುಡ್ಡು ಹಾಕೋದು, ಸ್ಕೂಲ್ ಫೀಸು ಟ್ಯೂಷನ್ ಫೀಸು ಈ ಟೈಮಲ್ಲಿ ಮತ್ತೆ ಮತ್ತೆ ಬಟ್ಟೆ ಅಂತ ಹೋದರೆ ಐದು ಸಾವಿರ ರೂಪಾಯಿ ತನಕ ಆಗೋಗುತ್ತೆ ಅಂತೇಳಿ ನಾನು ಬೇಡ ಇರೋ ಬಟ್ಟೆನೇ ಹಾಕೊಳ್ಳೋಣ ಅಂತೇಳಿ ತೊಗೊಳ್ಳಿಲ್ಲ. ಬಟ್ ಗೃಹ ಪ್ರವೇಶದ ಬಟ್ಟೆ ನನ್ನ ಹಸ್ಬೆಂಡ್ಗೆ ಹಾಕೋ ಹಾಕೋ ಅಂತಂದ್ರೂ ಹಾಕ್ಕೊಳ್ಳಿಲ್ಲ ಅವರು. ಏ ಬೇಡ ಬಿಡು ನನಗೆ ಈ ಶೆಕೆಲಿ ಏನಕ್ಕೆ ಅಂತೇಳಿ ಅವರು ಹಾಕ್ಕೊಳ್ಳಿಲ್ಲ. ಅವರು ಒಂದು ಬರ್ಮುಡ ಒಂದು ಬನಿಯನಲ್ಲಿದ್ದರು. ನಾನು ಮಾಮೂಲಿ ಒಂದು ಸ್ಯಾರಿ ಕಂಫರ್ಟಬಲ್ ಆಗಿರುತ್ತೆ ಅಂತೇಳಿ ಅದೊಂದು ಸ್ಯಾರಿ ಹಾಕ್ಕೊಂಡೆ. ಸರಿ ಅಂತೇಳಿ ಇನ್ನು ಪೂಜೆ ಕೆಲಸ ಎಲ್ಲ ಆಗ್ತಾಯಿದೆ. ಅಡುಗೆ ಕೆಲಸದ್ದು ಎಲ್ಲ ನಾನು ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಮಾಡಿ ದೇವ್ರ ಪೂಜೆ ಸಾಮಾನು ಕೂಡ ನಾನು ಹಿಂದಿನ ದಿನ ತೊಳೆದಿಡೋಣ ರಾತ್ರಿ ಅಂತ ಅಂದ್ಕೊಂಡೆ. ಬಟ್ ಹಿಂದಿನ ದಿನ ತೊಳೆದಿಡಲಿಲ್ಲ, ಬೆಳಗ್ಗೆನೇ ತೊಳ್ಕೊಂಡೆ. ಏನು ನಮ್ಮ ಮನೆ ಇರೋದು ಸ್ವಲ್ಪ ಪೂಜೆ ಸಾಮಾನು ನೋಡಿ ಇನ್ನೂ ಇದೆ, ಬಟ್ ನಾನು ಇಷ್ಟು ಸಿಂಪಲ್ಲಾಗಿ ಎಷ್ಟು ಬೇಕೋ ಅಷ್ಟು ಈಸಿ ಆಗೋ ಥರ ಇಟ್ಕೊಂಡಿದ್ದೀನಿ. ಬೆಳಗ್ಗೆ ಸ್ನಾನ ಮುಗಿಸ್ಕೊಂಬಂದು ದೇವ್ರ ಫೋಟೋ ಎಲ್ಲ ಒರೆಸ್ಕೊಂಡು ಪೂಜೆ ಸಾಮಾನೆಲ್ಲ ತೊಳೆದು ಎಲ್ಲ ಪೂಜೆಗೆ ರೆಡಿ ಮಾಡಿರೋದು. ಇವತ್ತು ನೀಲಿ ಕಲರು ಸೇವಂತಿಗೆ ಬರುತ್ತಲ್ಲ, ಅದನ್ನು ಕೂಡ ಸೇರಿಸಿರೋದ್ರಿಂದ ತುಂಬ ಚೆನ್ನಾಗಿದೆ ಅನ್ನಿಸ್ತಾ ಇತ್ತು ನನಗೆ.
ಕಾಯಿ ನೀರು ಕುಡಿತೀಯಾ?
ಕಾಯಿ ನೀರ ಸ್ವಲ್ಪ.
ಹ್ಞೂ. ಅಲ್ಲಿ ನೋಡಿ ಬೆಡ್ಡೆಲ್ಲ ಹೆಂಗೆ ಇಟ್ಕೊಂಡಿದ್ದೀರಾ.
ಅದೀಗ ಅಪ್ಪ ಕುಡ್ದಿತ್ತು ಅದಕ್ಕೆ.
ಊಟ ಕೊಡ್ಲಾ? ಇದು ಟಿಪಾಯಿ ತಳ್ತೀಯಾ ಇಲ್ಲ ಟಿಪಾಯಿ ತಳ್ತಾನೆ?
ನೋಡಿ ಏನ್ ಮಾಡಿ ಕೆಳಗೆ ಕೂತ್ಕೊಳ್ಳೋಣ.
ಬೇಕಮ್ಮ ನಿಮ್ಗೆ?
ಬೆಣ್ಣೆನೇ ಇಲ್ಲ ಅದು.
ಬೆಲ್ಲ ಬೇವು ಎರಡು ಒಟ್ಟಿಗೆ ತಿನ್ನಬೇಕು.
ಹ್ಮ್, ಬರೀ ಬೆಲ್ಲ.
ತಿನ್ನೋ ಚಿನ್ನಿ ಚೆನ್ನಾಯ್ತಾ? ನಾನು ಕೂಡ ಬೇವು ಬೆಲ್ಲ ತಿಂತಾ ಇದ್ದೀನಿ ಫ್ರೆಂಡ್ಸ್.
ಟಿ ವಿ ವಾಲ್ಯೂಮು ಜೋರಾಗಿ ಕೊಟ್ಕೊಂಡ್ಬಿಟ್ಟಿದ್ರು, ಹಂಗಾಗಿ ಮಧ್ಯ ಮಧ್ಯದಲ್ಲಿ ಮ್ಯೂಟ್ ಮಾಡಿ ಮಾತಾಡ್ತಾಯಿದ್ದೀನಿ.
ಊಟ ಮಾಡೋಣ,
ಹ್ಮ್
ಊಟ ಮಾಡೋಣ.
ಹ್ಮ್.
ಯುಗಾದಿ ಹಬ್ಬ ಅಂದರೆ ಒಬ್ಬಟ್ಟೆ ಮೇಯ್ನು. ಒಬ್ಬಟ್ಟಂತೂ ಈ ಸಲ ತುಂಬ ಚೆನ್ನಾಗಿ ಬಂದಿತ್ತು, ಅದೊಂದು ಖುಷಿ ಆಯಿತು. ಮುಂಚೆ ಎಲ್ಲ ನನಗೆ ಒಬ್ಬಟ್ಟು ಮಾಡೋದಕ್ಕೆ ಬರ್ತಾ ಇರಲಿಲ್ಲ. ತನು ಹುಟ್ಟಿದ ಮೇಲೆ ನಾನು ಒಬ್ಬಟ್ಟು ಮಾಡೋದೆಲ್ಲ ಕಲ್ತ್ಕೊಂಡೆ. ತನು ಚಿಕ್ಕವಳಿದ್ದಾಗ ಮಾಡ್ತಾಯಿದ್ನಲ್ವ, ಆವಾಗೂ ಅಷ್ಟೊಂದು ಚೆನ್ನಾಗಿ ಬರ್ತಾ ಇರಲಿಲ್ಲ, ಹರಿದೋಗ್ಬಿಡೋದು, ಹೂರ್ಣ ಸರಿಯಾಗಿ ರುಬ್ಕೊಳಕ್ಕಾಗ್ತಾ ಇರಲಿಲ್ಲ, ಅದ್ರದ್ದೆಲ್ಲ ಸರಿಯಾಗಿ ಮೆಥಡ್ ಗೊತ್ತಾಗದೆ ರುಬ್ಕೊಳಕ್ಕಾಗ್ತಾ ಇರಲಿಲ್ಲ ಸರಿಯಾಗಿ, ತೆಳುವಾಗ್ಬಿಡೋದು ಇಲ್ಲ ಗಟ್ಟಿ ಆಗ್ಬಿಡೋದು, ಈ ಥರ ಎಲ್ಲ ಆಗೋದು. ಇವಾಗೆಲ್ಲ ಪರ್ಫೆಕ್ಟಾಗಿ ಮಾಡ್ತಾಯಿದ್ದೀನಿ, ಅದೊಂದು ಖುಷಿ, ಒಬ್ಬಟ್ಟು ಚೆನ್ನಾಗಿ ಬರುತ್ತಲ್ವ ಇವಾಗ ಅಂಥೇಳಿ. ಮುಂಚೆ ನನ್ನ ಹಸ್ಬೆಂಡ್ ಒಬ್ಬಟ್ಟನ್ನು ಇಷ್ಟಪಟ್ಟು ತಿಂತಾ ಇರಲಿಲ್ಲ, ಆಮೇಲೆ ಆಮೇಲೆ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಇವಾಗ ಒಬ್ಬಟ್ಟಂದರೆ ಇಷ್ಟಪಟ್ಟು ತಿಂತಾರೆ. ಸ್ವೀಟ್ ಐಟಮೇ ತಿಂತಾ ಇರಲಿಲ್ಲ ಫಸ್ಟೆಲ್ಲ. ಅವ್ರ ಮನೇಲೆಲ್ಲ ಸ್ವಲ್ಪ ನಾನ್ ವೆಜ್ ಜಾಸ್ತಿ ಇದ್ದಿದ್ದರಿಂದ ಸ್ವೀಟ್ ಐಟಮ್ಸ್ ಎಲ್ಲ ಅಷ್ಟೊಂದು ಇಷ್ಟಪಡ್ತಾ ಇರಲಿಲ್ಲ. ಆಮೇಲೆ ಆಮೇಲೆ ನಾನ್ ವೆಜ್ ಇಷ್ಟ ಅನ್ನೋದಕ್ಕಿಂತ ಸ್ವೀಟ್ ಐಟಮ್ ಕೂಡ ತುಂಬ ಇಷ್ಟಪಡ್ತಾರೆ.
ಇವತ್ತು ನಾನು ಒಬ್ಬಟ್ಟು ಮತ್ತು ಕೋಸಂಬರಿ ಮತ್ತು ಕಾಳು ಗೊಜ್ಜು ಮಾಡಿದ್ದೀನಿ. ಆಮೇಲೆ ಬೇಳೆದು ರಸ ಏನು ಬರುತ್ತೆ ಅದನ್ನು ತೆಗೆದಿಟ್ಟಿದ್ದೆ, ಒಬ್ಬಟ್ಟು ಸಾಂಬಾರು ಮಾಡೋಣ ಅಂತೇಳಿ. ನನ್ನ ಹಸ್ಬೆಂಡ್ ಇದ್ದಿದ್ದು ಏನೋ ಒಬ್ಬಟ್ಟು ಸಾರು ಮಾಡ್ತೀಯ, ಬೇಡ ಬಿಡು ಒಬ್ಬಟ್ಟು ಸಾರೆಲ್ಲ, ಆ ಕಾಳು ಗೊಜ್ಜು ಏನಿದೆ ಅದರಲ್ಲೇ ಬೇಕಾದ್ರೆ ರೈಸ್ ಕಲ್ಸ್ಕೊಂಡು ತಿಂದ್ರಾಯ್ತು ಅಂತಂದರು. ಹಂಗಾಗಿ ಬೇಳೆ ರಸ ತೆಗೆದಿಟ್ಬಿಟ್ಟು ನಾನು ಒಬ್ಬಟ್ಟು ಸಾಂಬಾರು ಮಾಡಲಿಲ್ಲ. ಆಲ್ರೆಡಿ ನಾವು ಇಷ್ಟೆಲ್ಲ ಮಾಡೋಷ್ಟೊತ್ತಿಗೆ ಒಂದು ಗಂಟೆ ಒಂದೂವರೆ ಆಗೇ ಹೋಗಿತ್ತು, ಒಂದು ಗಂಟೆ ಹತ್ತತ್ರ ಒಂದು ಗಂಟೆ ಆಗಿತ್ತು. ಹಂಗಾಗ್ಬಿಟ್ಟು ಲೇಟ್ ಆಗಿಬಿಟ್ಟಿತ್ತು. ಅವರು ಇನ್ನೂ ಊಟ ಮಾಡಿರಲಿಲ್ಲ. ಬೆಳಗ್ಗೆ ನಾನು ಜಸ್ಟ್ ಕಾಫಿ ಮಾಡಿಕೊಟ್ಟಿದ್ದು, ತನುಗೊಂದು ಗ್ಲಾಸ್ ಹಾಲು ಕೊಟ್ಟಿದ್ದು, ಅದು ಬಿಟ್ಬಿಟ್ರೆ ಕೊಟ್ಟಿರಲಿಲ್ಲ. ಹಂಗಾಗಿ ಬೇಗ ಬೇಗ ಅವರಿಗೆ ಊಟ ಹಾಕ್ತಾಯಿದ್ದೀನಿ. ಇದು ನಮ್ಮ ಸಿಂಪಲ್ ಯುಗಾದಿ ಹಬ್ಬದ ಊಟ. ಇದ್ರ ಜೊತೆ ಪಲಾವ್ ಮಾಡೋಣ ಇಲ್ಲ ಲೆಮನ್ ರೈಸ್ ಮಾಡೋಣ ಅಂತಲೇ ಯೋಚನೆ ಮಾಡಿದೆ. ನನ್ನ ಹಸ್ಬೆಂಡ್ ಸಾಕು ಬಿಡು, ಎಷ್ಟು ಮಾಡ್ತೀಯಾ, ಬೇಡ ಬಿಡು ಅಂತಂದರು ಅಂತೇಳಿ ಸುಮ್ಮನಾದೆ. ಹಾಗೆಯೇ ಬಾಳೆ ಎಲೆ ತರೋದನ್ನು ಮರ್ತು ಬಿಟ್ವಿ. ಮರ್ತ್ವಿ ಅನ್ನೋದಕ್ಕಿಂತ ಒಂದು ಕಡೆ ಕೇಳಿದ್ವಿ, ಅಲ್ಲಿ ಬಾಳೆ ಎಲೆ ಇಲ್ಲ ಅಂದರು ಮಾರ್ಕೆಟಲ್ಲಿ. ಮುಂದೆ ಹೋಗಿ ತೊಗೊಳ್ಳೋಣ ಅನ್ನೋಷ್ಟರಲ್ಲಿ ಜ್ಞಾಪಕನೇ ಮರ್ತೋಗ್ಬಿಡ್ತು, ಹಾಗೇ ಬಂದುಬಿಟ್ವಿ. ಹಾಗಾಗಿ ಬಾಳೆ ಎಲೆ ಊಟ ಇಲ್ಲ. ಮತ್ತು ನಾನು ಸಾಯಂಕಾಲ ವ್ಲಾಗ್ನ ಕಂಟಿನ್ಯೂ ಮಾಡಿದೆ.
ಯೋಚನೆ ಮಾಡ್ತಿದ್ದೆ, ಅಪ್ಪ ಅಲ್ಲಿ ಬಂದು ಗಾಡಿ ನಿಲ್ಲಿಸ್ ಕನ್ನಡಿಯಿಂದ ಕಾಣಿಸ್ತು.
ಏನು ಆಟೋ ತಗೊಂಡೋಯ್ತಾ?
ಅಪ್ಪ
ಹೌದಾ?
ನಿಲ್ಲಿಸ್ತಿದ್ ಕಾಣಿಸ್ತು. ನಾನು ಯೋಚನೆ ಮಾಡ್ತಿದ್ದೆ, ಏನ್ ಈ ಅಪ್ಪ ಫೋನೇ ಎತ್ತಲ್ಲ ಅಂತ.
ಹಾಂ.
ಪಾಪ ತನು ಹೊರಗಡೆ ಕರ್ಕೊಂಡೋಗುತ್ತವ್ರಪ್ಪ ಅಂತೇಳಿ ಖುಷಿಯಾಗಿ ರೆಡಿಯಾಗಿದ್ಲು. ನಾನು ಬೇರೆ ಸ್ಯಾರಿ ಹಾಕ್ಕೊಂಡು ಹೊರಗಡೆ ಹೋಗೋಣ ದೇವಸ್ಥಾನಕ್ಕೆಲ್ಲಾದರೂ ಅಂತೇಳಿ. ಬಟ್ ನನ್ನ ಹಸ್ಬೆಂಡು ಹೊರಗಡೆ ಹೋಗೋಣ ಅಂತೇಳಿದ್ದಕ್ಕೆ ಇಲ್ಲ ಬೇಡ, ನನಗೀಗ ಬರೋಕ್ಕಾಗಲ್ಲ, ನಾನು ಸ್ವಲ್ಪ ಗಾಡಿದೇನೋ ಇದಿದೆ ನೋಡಬೇಕು ಅಂತಂದರು. ಹಂಗಾಗಿ ಡಿಸಪಾಯಿಂಟ್ ಆಯಿತು, ಹೊರಗಡೆ ಎಲ್ಲೂ ಹೋಗಲಿಲ್ಲ ಹಬ್ಬದ ದಿನ ಅಂತೇಳಿ. ಎಲ್ಲಿ ಬರೋದಕ್ಕೂ ಅಷ್ಟೊಂದು ಇಷ್ಟಪಡೋದಿಲ್ಲ. ಬೇಕಾದ್ರೆ ಮನೆಯಲ್ಲಿ ಟೈಮ್ ವೇಸ್ಟ್ ಮಾಡಿಬಿಡ್ತಾರೆ, ಟಿ ವಿ ಗಿವಿ ನೋಡಿಕೊಂಡು ಮನೇಲಿದ್ದಾಗ ನೋಡಿಕೊಂಡು, ಅಂದರೆ ಟಿ ವಿ ಗಿವಿ ನೋಡ್ಕೊಂಡು ಖುಷಿಯಾಗಿ ಫಿಲ್ಮ್ ಗಿಲ್ಮ್ ಬರ್ತಾ ಇರುತ್ತೆ, ನೋಡ್ಕೊಂಡಿರ್ತಾರೆ. ಬಟ್ ನಮ್ಮನ್ನು ಎಲ್ಲರೂ ಹೊರಗಡೆ ಕರ್ಕೊಂಡೋಗ್ಬೇಕು ಅಂದರೆ ಅಯ್ಯೋ ಅವ್ರಿಗೆ ಕಷ್ಟ ಆಗುತ್ತೆ. ನಾನು ಈ ನಡುವೆ ನಾನು ಏನು ಅಂದ್ಕೊಂಡಿದ್ದೀನಿ, ಎಲ್ಲಿಗೂ ಕೇಳೋದಿಲ್ಲ, ಒಂದು ದೇವಸ್ಥಾನಕ್ಕಾಗಲಿ ಎಲ್ಲಾಗಲಿ ಕೇಳೋದಿಲ್ಲ. ತನು ಏನು ಮಾಡ್ತಾಳೆ, ತನುಗೆ ಅವ್ರ ಅಪ್ಪ ಬರಲೇಬೇಕು, ಅವ್ರ ಅಪ್ಪ ಬಂದರೆ ಅವಳಿಗೆ ತುಂಬ ಖುಷಿ. ನಾನು ಅವಳು ಇಬ್ಬರೇ ಹೋಗೋಣ ಬಾ ಅಲ್ಲಿಗಂಟ ನಡ್ಕೊಂಡು ಹೋಗಿ ನೋಡ್ಕೊಬರೋಣ ಅಂತಂದರೆ ಅವಳು ಅಷ್ಟೊಂದು ಆಸಕ್ತಿ ಪಡೋದಿಲ್ಲ, ಅವ್ರ ಅಪ್ಪನ ಜೊತೆ ಹೋಗೋದಕ್ಕೆ ಇಷ್ಟಪಡ್ತಾಳೆ. ಹಾಗಾಗಿ ನನ್ನ ಹಸ್ಬೆಂಡು ಹೊರಗಡೆ ಹೋಗಿ ಬಂದರು. ಬಂದಾದಮೇಲೆ ತನು ಒಂದು ಫೋಟೋನೂ ತೆಗ್ದಿಲ್ಲ ಅಂತಂದ್ಲು ಅಂತೇಳಿ ಒಂದು ಯುಗಾದಿ ಫೋಟೋ ಇರಲಿ ಅಂತೇಳಿ ಒಂದು ಹಾಗೇನೆ ಸೆಲ್ಫಿ ತೆಕ್ಕೊಂಡ್ವಿ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಹಬ್ಬ. ಅದೇ ಹೊರಗಡೆ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಿದ್ದರೆ ಹಬ್ಬ ಕಂಪ್ಲೀಟಾಗಿ ಖುಷಿ ಅನಿಸೋದು. ಬಟ್ ಹೋಗಲಿಲ್ಲ ಅಷ್ಟೇ ಈ ಸಲ. ನೋಡೋಣ, ಇನ್ನು ಯಾವಾಗಲಾದರೂ ಹೋಗೋಕ್ಕೆ ಸಾಧ್ಯ ಆದರೆ ಹೋಗೋಣ. ಓಕೆ, ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಚಿಕ್ಕ ವ್ಲಾಗು. ಮತ್ತು ಯುಗಾದಿ ಆದಮೇಲೆ ಇಷ್ಟು ದಿನ ಲೇಟಾಗಿ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಕಾರಣಾಂತರದಿಂದ ನಾನು ಯಾವುದೇ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಇನ್ನು ಮುಂದೆ ಸಾಧ್ಯವಾದಷ್ಟು ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. Thank you for watching. Bye, take care.